ಎಲ್ರಿಗೂ ನಮಸ್ಕಾರ. Geetha kathaa samaya YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಡಿ.ಎನ್. ಗೀತಾ, ಕವಯಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ ಹಾಗೂ ಪ್ರಕಾಶಕಿ. ನಾನಿವತ್ತು ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಇದನ್ನು ನಾನು ಬಾಡಿದ ಹುಬ್ಬಳ್ಳಿಯ ಚಿಗುರು ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇದು 2011ರಲ್ಲಿ ಪ್ರಕಟವಾಗಿರುವಂತಹ ಕಥಾ ಸಂಕಲನವಾಗಿದೆ. ಈ ದಿನದ ಕಥೆಯ ಶೀರ್ಷಿಕೆ ಬಲಿಪಶು. ಗೋಡೆ ಗಡಿಯಾರ ತನ್ನ ಕರ್ತವ್ಯವನ್ನು ತಾನು ಶಿಸ್ತಿನಿಂದ ಪಾಲಿಸುತ್ತೇನೆಂಬಂತೆ ಹೊಡೆದುಕೊಳ್ಳುತ್ತಿತ್ತು. ಕೋಣೆಯ ತುಂಬ ಪಸರಿಸಿದ್ದ ತಿಳಿನೀಲಿ ಬಣ್ಣದ ಮಂದ ಪ್ರಕಾಶ ಬದುಕಿನಲ್ಲಿ ಬೇಕಾದಷ್ಟು ಮಾರ್ದವತೆ ಇದೆ ಎಂದು ಸಾರಿ ಹೇಳುವಂತಿತ್ತು. ಹೊರಗೆ ಬೆಳ್ಳಿ ಅಂಚಿನ ಮೋಡಗಳ ನಡುವೆ ಹುಣ್ಣಿಮೆಯ ಚಂದ್ರ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದ. ಬಹಳ ರಾತ್ರಿಗಳು ನಿದ್ರೆ ಬಾರದಿದ್ದರೆ ಹೀಗೆ ಕಿಟಕಿಯ ಗಾಜಿನ ಮೂಲಕ ಚಂದ್ರನನ್ನೇ ದಿಟ್ಟಿಸುತ್ತಾ ಕಾಲ ಕಳೆಯುವುದೇ ಹೆಚ್ಚಾಗಿ ಹೋಗಿದೆಯಲ್ಲ. ಆದರೆ ಈ ರಾತ್ರಿ ಬಹುಶಃ ಇದು ನನ್ನ ಜೀವನದ ಕೊನೆಯ ರಾತ್ರಿಯಾಗಿದ್ದರೆ? ಯಾಕೋ ಆ ಆಲೋಚನೆ ಬಂದ ಕೂಡಲೇ ಎದೆ ನಡುಗಿತು. ಸ್ವಲ್ಪ ಮಿಸುಕಾಡಿ ಮಗ್ಗುಲಾದೆ. ಪಕ್ಕದಲ್ಲಿ ಗೊರಕೆ ಹೊಡೆಯುತ್ತಿರುವ ಅಭಿಮನ್ಯು. ಅಲ್ಲಲ್ಲಿ ನಾಲ್ಕಾರು ಕೂದಲುಗಳು ನೆರೆದಿರುವುದನ್ನು ಬಿಟ್ಟರೆ ಅವರು 50ರ ಹರೆಯದವರು ಎಂದು ಹೇಳಲು ಸಾಧ್ಯವೇ ಇರಲಿಲ್ಲ. 25 ವರ್ಷಗಳ ಹಿಂದೆ ಮದುವೆಯಾದಾಗ ಇದ್ದ ಅದೇ ಪ್ರೀತಿ, ಮುದ್ದುಗರೆಯುವಂತಿರುವ ಅವೇ ತುಂಬು ಕಣ್ಣುಗಳು. ಅವರನ್ನು ನೋಡಿದರೆ ಅವರೊಬ್ಬ ಬಹುಪ್ರಸಿದ್ಧ ವೈದ್ಯ, ಜೊತೆಗೆ ಜೀವವಿಜ್ಞಾನಿ ಎಂದು ಯಾರೂ ಊಹಿಸುವಂತಿರಲಿಲ್ಲ. ನರ್ಸಿಂಗ್ ಹೋಮ್ನಲ್ಲಿ ಬಿಡುವಿಲ್ಲದ ದುಡಿತದ ಜೊತೆಗೆ ಮನೆಯಲ್ಲೇ ಪುಟ್ಟ ಲ್ಯಾಬೊಂದನ್ನು 20 ವರ್ಷಗಳಿಂದಲೂ ನಡೆಸ್ತಾ ಇದ್ದಾರೆ. ಅನೇಕ ರೋಗ ನಿರೋಧಕ ಲಸಿಕೆಗಳನ್ನು ಕಂಡುಹಿಡಿದು ಭಾರತಕ್ಕೆ ಕೀರ್ತಿ ತಂದವರಲ್ವೇ ಇವರು. ಕಳೆದ ತಿಂಗಳಷ್ಟೇ ಲಂಡನ್ನಿನಲ್ಲಿ ನಡೆದ ಜೀವವಿಜ್ಞಾನಿಗಳ ಸಮಾವೇಶದಲ್ಲಿ ಅಭಿಮನ್ಯು ಮಂಡಿಸಿದ್ದ ಪ್ರಬಂಧ ಇಡೀ ಪ್ರಪಂಚವನ್ನೇ ದಂಗುಬಡಿಸಿತ್ತಲ್ಲ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೂರದರ್ಶನ ಜಾಲಗಳಲ್ಲಿ ಇವರ ಸಂದರ್ಶನ ಪ್ರಸಾರವಾಗಿದ್ದೇ ಆಗಿದ್ದು. ನಾನು ಅಭಿಮನ್ಯುವಿನ ಸಂಗಾತಿಯಾಗಿದ್ದಕ್ಕೆ ಬೀಗಿದ್ದೆ. ಲಂಡನ್ನಿಂದ ಹಿಂತಿರುಗಿ ಬಂದ ಒಂದೆರಡು ತಿಂಗಳು ಅಲ್ಲಲ್ಲಿ ಸನ್ಮಾನವನ್ನು ಪಡೆಯೋದೇ ಆಗಿತ್ತು ಅಭಿಗೆ. ನಾನು ಸಂಭ್ರಮದಿಂದ ರೇಷ್ಮೆ ಸೀರೆಗಳನ್ನುಟ್ಟುಕೊಂಡು ತಿರುಗಿದ್ದೇ ತಿರುಗಿದ್ದು. ನಮಗೇನು ಮಕ್ಕಳು ಮರಿಯೇ, ಇದ್ದೆರಡು ಮುದ್ದಾದ ಅವಳಿ ಮಕ್ಕಳು ನಮಗಿಂತ ಮುಂಚೆಯೇ ಪರಲೋಕ ಸೇರಿದ್ವಲ್ಲ. ಹೌದು, ಆಗಷ್ಟೇ ಅವಳಿ ಮಕ್ಕಳಾದ ಸ್ವರೂಪ್ ಸ್ವಪ್ನರಿಗೆ 10 ವರ್ಷಗಳು ತುಂಬಿದ್ದು. ಪ್ರೈಮರಿ ಸ್ಕೂಲಿನಿಂದ ಮಿಡಲ್ ಸ್ಕೂಲಿಗೆ ಬಂದ ಸಂಭ್ರಮ. ಓದುವುದರಲ್ಲಿ, ಆಟೋಟಗಳಲ್ಲಿ ಯಾವುದರಲ್ಲೂ ಹಿಂದೆ ಬೀಳದ ಮಕ್ಕಳಲ್ಲವ ನಮ್ಮವು. ಅವರ ಕಾನ್ವೆಂಟಿನಿಂದ ಡಿಸೆಂಬರಲ್ಲಿ ಒಂದು ಟ್ರಿಪ್ ಹಾಕಿದ್ರಲ್ಲ, ಊಟಿ, ಕೊಡೈಕೆನಾಲ್, ಮಹಾಬಲಿಪುರಂ, ಹೀಗೆ ಒಂದು ವಾರದ ಟ್ರಿಪ್. ಕೊಡೈಕೆನಾಲ್ನಿಂದ ಹಿಂತಿರುಗುವುದೆಂದು ಮೊದಲೇ ನಿರ್ಧಾರವಾಗಿತ್ತು. ಊಟಿಯಿಂದ ಕೊಡೈಗೆ ಬರುವ ದಾರಿ ಆಳವಾದ ಕಮರಿಯೊಳಕ್ಕೆ ಅವರಿದ್ದ ಬಸ್ ಬಿದ್ದು ಬಸ್ಸಿನಲ್ಲಿದ್ದ ಎಲ್ಲ ಕಂದಮ್ಮಗಳು, ಡ್ರೈವರ್ ಸೇರಿದಂತೆ ಎಲ್ಲರೂ ಬಿದ್ದು ಮರಣವನ್ನಪ್ಪಿದ್ದರು. ಮಕ್ಕಳ ಶರೀರಗಳನ್ನು ಹೊರತೆಗೆದು ಪಾಲಕರಿಗೆ ಕೊಟ್ಟಿದ್ದರು. ಅದು ಯಾರ ಮಕ್ಕಳು ಯಾರಿಗೋ, ಯಾವ ಹೆಣದ ಗುರುತು ಸಿಗುವಂತಿರಲಿಲ್ಲ. ಆದ ಆಘಾತದಿಂದ ಚೇತರಿಸಿಕೊಳ್ಳುವಷ್ಟರಲ್ಲೇ ಹೃದಯ ಬೇನೆಯಿಂದ ನರಳುತ್ತಿದ್ದ ನನ್ನ ಅಮ್ಮ ಸುದ್ದಿ ಕೇಳಿದ ತಕ್ಷಣ ಮೊಮ್ಮಗಳ ಅಗಲಿಕೆಯನ್ನು ಭರಿಸಲಾರದೆ ಸಾವನ್ನಪ್ಪಿದ್ಲು. ಅಮ್ಮನ ಮೇಲೆ ಜೀವವನ್ನಿಟ್ಟಿದ್ದ ಅಪ್ಪ ಅಮ್ಮನ ಕೊರಗಿನಲ್ಲೇ ಅವರು ಕೊನೆಯುಸಿರೆಳೆದರು. ಮುದ್ದು ಮಕ್ಕಳ ಜೊತೆಗೆ ಹೆತ್ತವರ ವಿಯೋಗವನ್ನು ಅರಗಿಸಿಕೊಳ್ಳುವುದಕ್ಕೆ ಹಲವು ವರ್ಷಗಳೇ ಬೇಕಾಯ್ತಲ್ಲ. ಅಂತೂ ಸನ್ಮಾನಗಳ ಗುಂಗಿಳಿದ ಮೇಲೆ ಅಭಿ ನನ್ನೊಂದಿಗೆ ಸಮಾಧಾನವಾಗಿ ಮಾತನಾಡಿದರು. ಶಚಿ, ನಾನು ಮಂಡಿಸಿದ ಪ್ರಬಂಧ ಗೊತ್ತಿದೆಯಾ ನಿಂಗೆ? ನಾನು ಇಲ್ಲವೆಂದು ತಲೆಯಾಡಿಸಿದ್ದೆ. ಅವರು ಮಾತನ್ನು ಮುಂದುವರಿಸಿದರು. ನಮ್ಮ ಪ್ರತಿಯೊಂದು ನಡವಳಿಕೆಗಳನ್ನು ಕಂಟ್ರೋಲ್ ಮಾಡೋದು ಯಾವುದು ಅಂತ ನಿಂಗೆ ಗೊತ್ತಲ್ವಾ? ಬ್ರೈನ್, ಅದೇ ಮೆದುಳು. ನಾನು 10 ವರ್ಷಗಳಿಂದ ಮೆದುಳಿನ ನರಗಳು, ಅವುಗಳ ಪ್ರಚೋದನೆಯ ಬಗ್ಗೆ ಪ್ರಯೋಗ ನಡೆಸುತ್ತಿರುವುದು ನಿನಗೂ ಗೊತ್ತು. ಮೊದಲಿನಿಂದಲೂ ನನ್ನನ್ನು ತುಂಬ ಗೊಂದಲಕ್ಕೀಡು ಮಾಡಿರುವುದು ಈ ಮರೆವು. ಒಂದು ವೇಳೆ ಈ ಮರೆವೇ ಇಲ್ಲದಿದ್ದರೆ ಎಂದು ಎಷ್ಟೋ ಬಾರಿ ಚಿಕ್ಕಂದಿನಲ್ಲಿ ಆಸೆ ಪಟ್ಟಿದ್ದಿದೆ. ಆ ಆಸೆಯೇ ಹೆಮ್ಮರವಾಯಿತು. 10 ವರ್ಷಗಳ ಸತತ ಸಾಧನೆಯಿಂದ ಒಂದು ಕಂಪ್ಯೂಟರ್ ಚಿಪ್ ತಯಾರಿಸಿದ್ದೇನೆ. ಅದು ಬಹಳ ದೊಡ್ಡದೇನಲ್ಲ, 1 ಇಂಚು ಉದ್ದದ್ದು. ಅದನ್ನು ಒಂದು ಸಣ್ಣ ಆಪರೇಷನ್ ಮೂಲಕ ಮೆದುಳಿನಲ್ಲಿ ಒಂದು ನಿರ್ದಿಷ್ಟ ಜಾಗದಲ್ಲಿ ಇಟ್ಟರೆ ಸಾಕು. ಮತ್ತೆ ಮರೆವು ಅನ್ನುವುದು ಕನಸಿನಲ್ಲೂ ಸುಳಿಯೋದಿಲ್ಲ. ಬಾಲ್ಯದಲ್ಲಿ ನಾವು ಕಂಡ ಕೇಳಿದ ವಿಷಯಗಳು ಸ್ವಲ್ಪ ನಮ್ಮ ನೆನಪಿಗೆ ಬಂದರೂ ಸಾಕು, ಆ ದಿನದ ಘಟನೆಗಳು ಫಿಲಂನ ರೀಲಿನಂತೆ ನಮ್ಮ ಕಣ್ಮುಂದೆ ಬರುತ್ತವೆ. ಶಚಿ, ಏನೋ ನಾನು ಹೇಳಿದ ಅರ್ಥವಾಯ್ತಾ? ಅವರ ಮಾತುಗಳನ್ನು ಆಸಕ್ತಿಯಿಂದ ಕೇಳುತ್ತಿದ್ದ ನಾನು ಉತ್ತರವಾಗಿ ತಲೆಯಾಡಿಸಿದನಷ್ಟೇ. ಶಚಿ, ನಾನು ಮಂಡಿಸಿದ ಪ್ರಬಂಧಕ್ಕೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬಹಳ ಮನ್ನಣೆ ಸಿಕ್ಕಿದೆ. ನೀನೇ ನೋಡಿದೆಯಲ್ಲ. ಇನ್ನು ಪ್ರಬಂಧದಲ್ಲಿರುವ ಅದನ್ನು ಕಾರ್ಯರೂಪಗೊಳಿಸಬೇಕು. ಯೋಗ್ಯ ವ್ಯಕ್ತಿಗೆ ಆಪರೇಷನ್ ಮೂಲಕ ಈ ಚಿಪ್ ಮೆದುಳಿಗೆ ಅಳವಡಿಸಬೇಕು. This is my next step ಎಂದರು ಅಭಿಮನ್ಯು. You mean ಪ್ರಯೋಗ ಪಶು? ಜೋರಾಗಿ ನಕ್ಕಿದ್ದೆ. You are right. ಆ ಹುಡುಕಾಟದಲ್ಲಿದ್ದಾಗಲೇ ನನ್ನ ಮರೆಗುಳಿ ಹೆಂಡತಿಯೇ ನನ್ನ ಕಣ್ಣಿಗೆ ಬೀಳಬೇಕೆ? ಹೇಳು ಶಚಿ, ನೀನು ಆಪರೇಷನ್ಗೆ ಒಪ್ಕೋತೀಯಾ?
ಅವರು ನೇರವಾಗಿ ಕೇಳಿದಾಗ ಒಂದು ಕ್ಷಣ ತತ್ತರಿಸಿದ್ದೆ. ಅಭಿ, ಏನಾದರೂ ಆಭಾಸ ಆದರೆ? ನಡುಗುತ್ತಿದ್ದ ನನ್ನನ್ನು ಬಿಗಿದಪ್ಪಿ ಅವರು ಸಾಂತ್ವನಪಡಿಸಿದರು. ಹೆದರಬೇಡ, ಏನೂ ಆಗಲ್ಲ. ಒಂದು ವೇಳೆ ವ್ಯತ್ಯಾಸ ಆದರೆ ಇನ್ನೊಂದು ಆಪರೇಷನ್ ಮೂಲಕ ಆ ಚಿಪ್ಪನ್ನು ತೆಗೆದ್ರಾಯಿತು ಎಂದ ಮೇಲೆಯೇ ನಾನು ಈ ಆಪರೇಷನ್ಗೆ ಒಪ್ಪಿಕೊಂಡಿದ್ದು. ಎಲ್ಲ ಸಿದ್ಧತೆಗಳನ್ನು ಒಂದು ತಿಂಗಳ ಅವಧಿಯಲ್ಲಿ ಮುಗಿಸಿಕೊಂಡಿದ್ದರು ಅಭಿ. ಅತ್ಯಂತ ಆಧುನಿಕ ಮತ್ತು ಸುಸಜ್ಜಿತವಾದ ಥಿಯೇಟರ್ ಮನೆಯಲ್ಲಿಯೇ ಸಿದ್ಧವಾಯಿತು. ಸಹಾಯಕ್ಕೆಂದು ಒಂದಿಬ್ಬರು ವೈದ್ಯರನ್ನು ಬಿಟ್ಟರೆ ಮತ್ತೆ ಈ ಆಪರೇಷನ್ ರಹಸ್ಯವಾಗಿಯೇ ನಡೆಯಬೇಕೆಂಬುದು ತೀರ್ಮಾನ ಆಯಿತು. ನಾಲ್ಕಾರು ತಿಂಗಳು ನನ್ನ ಗುಣ ಸ್ವಭಾವಗಳನ್ನು ಅಭ್ಯಸಿಸಿ ಇವರು ಇನ್ನೊಂದು ಪೇಪರ್ ಮಂಡಿಸಬೇಕಾಗಿತ್ತು. ಅಂತೂ ನಾಳೆಯೇ ಶಸ್ತ್ರಚಿಕಿತ್ಸೆ ಎಂದು ನಿಗದಿಯಾಗಿದೆ. ನಾಳೆ ಸೂರ್ಯೋದಯವಾದ ಕೂಡಲೇ ಮೆದುಳು ಲವಲವಿಕೆಯಿಂದ ಇರುತ್ತದಂತೆ. ಆಗ ನನ್ನ ಮೆದುಳಿನಲ್ಲಿ ಕಂಪ್ಯೂಟರ್ ಚಿಪ್ಪನ್ನು ಅಳವಡಿಸುತ್ತಾರೆ ಅಭಿಮನ್ಯು. ಒಂದೇ ಮಗ್ಗುಲಲ್ಲಿ ಮಲಗಿ ತಲೆ ಸಿಡಿಯುತ್ತಿದೆ ಎನಿಸಿತು. ಎದ್ದು ಪೇಯ್ನ್ ಬಾಂಬ್ಗಾಗಿ ತಡಕಾಡಿದೆ. ಹಿಂದಿನ ದಿನ ಎಲ್ಲಿಟ್ಟಿದ್ದೇನೆಂದು ತಕ್ಷಣ ನೆನಪಿಗೆ ಬರಲಿಲ್ಲ. ಹುಡುಕಿ ಹುಡುಕಿ ಬೇಸತ್ತು ಪಕ್ಕದಲ್ಲಿಯೇ ಇಟ್ಟಿದ್ದ ಜಗ್ಗಿನಿಂದ ಒಂದಷ್ಟು ನೀರನ್ನು ಲೋಟಕ್ಕೆ ಬಗ್ಗಿಸಿಕೊಂಡು ಘಟಘಟನೆ ಕುಡಿದೆ. ಇನ್ನು ಈ ಮರೆವಿನಿಂದ ನನಗೆ ಸಂಪೂರ್ಣ ಬಿಡುಗಡೆ ಸಿಗಲಿದೆಯೇ? ಒಂದು ವೇಳೆ ಇದರಿಂದ ನನಗೆ ಅಪಾರ ಪ್ರಯೋಜನ ಸಿಕ್ಕರೆ ಇಡೀ ಮನುಕುಲವೇ ನನಗೆ ಕೃತಜ್ಞವಾಗಿರುವುದು ಖಂಡಿತ. ಚಿಕ್ಕಂದಿನಿಂದಲೂ ಮರೆಗುಳಿಗೆ ಅನ್ವರ್ಥನಾಮವೇ ಈ ಶಚಿ ಎಂದು ಎಲ್ಲರ ಒಮ್ಮತದ ಅಭಿಪ್ರಾಯ. ನಾನು ಮಾಡುತ್ತಿದ್ದುದು ಹಾಗೆ. ಸಾಯಂಕಾಲ ಸ್ಕೂಲ್ ಮುಗಿಸಿಕೊಂಡು ಮನೆಗೆ ಬಂದವಳು ಯಾವುದೋ ಗುಂಗಿನಲ್ಲಿ ಚಪ್ಪಲಿಯ ಶೆಲ್ಫಿನಲ್ಲಿ ಲಂಚ್ ಬಾಕ್ಸನ್ನು, ಅಡುಗೆ ಮನೆಯ ಶೆಲ್ಫಿನಲ್ಲಿ ಶೂಸನ್ನು ಇಟ್ಟು ಅಮ್ಮನಿಂದ ಮಹಾಮಂಗಳಾರತಿ ಮಾಡಿಸ್ಕೊಳ್ತಾ ಇದ್ದಿದ್ದು ಇತ್ತು. ಇನ್ನು ಶಾಲಾ ಕಾಲೇಜುಗಳ ಪರೀಕ್ಷೆಗಳಲ್ಲಿ ಹಾಲ್ ಟಿಕೆಟನ್ನು ಮರೆತು ಹೋಗುವುದು, ಅದನ್ನು ಅಪ್ಪನೋ ಅಣ್ಣನೋ ಓಡಿ ಬಂದು ತಂದು ಕೊಡುವುದು ಸಾಮಾನ್ಯದ ವಿಷಯವಾಗಿತ್ತು. ಓದಿರೋ ವಿಷಯಗಳೂ ಹಾಗೆಯೇ. ರಾತ್ರಿಯೆಲ್ಲ ಮನದಟ್ಟಾಗುವಂತೆ ಓದಿ ಬರೆದು ಪರೀಕ್ಷೆಗಳಿಗಾಗಿ ಸಿದ್ಧವಾಗಿ ಹೋದರೂ ಪ್ರಶ್ನೆ ಪತ್ರಿಕೆ ನೋಡಿದ ತಕ್ಷಣ ಅರ್ಧಕ್ಕರ್ಧ ಮರೆತು ಹೋಗುತ್ತಿದ್ದುದೇ ಜಾಸ್ತಿ. ಹಾಗಾಗಿ ಒದ್ದಾಡುತ್ತಾ ಎರಡನೇ ದರ್ಜೆಯಲ್ಲಿ ಪದವಿ ಮುಗಿಸುವುದರಲ್ಲಿ ಏದುಸಿರು ಬಿಟ್ಟಿದ್ದೆ. ಒಂದು ವೇಳೆ ಈ ಮರೆವು ಅನ್ನುವುದು ಇಲ್ಲದಿದ್ದರೆ ನಾನು ಎಲ್ಲಿಯೋ ಇರ್ತಾ ಇದ್ದೆ ಎಂದು ಆಗಾಗ ಗೆಳತಿಯರ ಮುಂದೆ ಜಂಬ ಕೊಚ್ಚಿಕೊಳ್ಳುತ್ತಿದ್ದುದೂ ಇತ್ತು. ಅದೇ ಒಳ್ಳೆಯ ಜ್ಞಾಪಕ ಶಕ್ತಿ ಇರುವ ಅಣ್ಣ ಚೆನ್ನಾಗಿ ಓದಿ ಮೆಡಿಕಲ್ನಲ್ಲೂ ರ್ಯಾಂಕ್ ಬಂದು ಈಗ ಹೆಸರಾಂತ ಸರ್ಜನ್ ಅಂತ ಹೆಸರು ಪಡೆದಿದ್ದಾನೆ. ನಾನು ಹೆಣ್ಣಾಗಿ ಹುಟ್ಟಿದ್ರಿಂದ ನನ್ನ ಮರೆವಿನ ಬಿಸಿ ಹೆತ್ತವರಿಗೆ ಅಷ್ಟಾಗಿ ತಟ್ಟಲಿಲ್ಲ. ವರಾನ್ವೇಷಣೆಗೆ ತೊಡಗಿ ಡಾಕ್ಟರ್ ಆದ ಅಭಿಯೊಂದಿಗೆ ನನ್ನ ಮದುವೆ ನಡೆದೇ ಹೋಗಿತ್ತು. ಊರು ಕೊಳ್ಳೆಯಾದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅನ್ನೋ ಹಾಗೆ ಬದುಕಿನ ಅರ್ಧದಷ್ಟು ಭಾಗ ಮುಗಿಯುತ್ತಾ ಬಂದ ಮೇಲೆ ಈಗ ಈ ಕಂಪ್ಯೂಟರ್ ಚಿಪ್ ಅಳವಡಿಸಿಕೊಂಡು ಬದುಕುವುದು ಯಾವ ಚಂದಕ್ಕೆ? ಹೇಳಿದ್ರೆ ಪುಣ್ಯಾತ್ಮ ಕೇಳಬೇಕಲ್ಲ.
ಬರಿಯ ವಿದ್ಯಾಭ್ಯಾಸದ ಕಾರಣವೊಂದಕ್ಕೆ ಅಲ್ಲ ಶಚಿ, ನಮ್ಮ ಆಲೋಚನಾ ಧಾಟಿ, ಅದಕ್ಕೆ ನಮ್ಮ ಪ್ರತಿಕ್ರಿಯೆ ಎಲ್ಲವನ್ನೂ ಸರಿಯಾಗಿ ಸ್ಟಡಿ ಮಾಡಿ ಇದು ನಮ್ಮ ಮುಂದಿನ ಜನಾಂಗಕ್ಕೆ ಅವಶ್ಯಕವೋ ಅಲ್ಲವೋ ಎಂದು ನಾನು ನಿರ್ಧರಿಸಬೇಕು ಎಂದಿದ್ದರು ಅಭಿ. ಅಂತೂ ಇಂತೂ ಹೊರಳಾಡಿ ಯಾವಾಗಲೂ ನಿದ್ರೆಗೆ ಶರಣಾಗಿದ್ದೆ. ಬೆಳಿಗ್ಗೆ ಬಂದು ಅಭಿ ಎಬ್ಬಿಸಿದಾಗಲೇ ಎಚ್ಚರ. ಸೂರ್ಯನ ಬಾಲಕಿರಣಗಳು ನೇರವಾಗಿ ಮುಖವನ್ನು ಮುದ್ದಿಸುತ್ತಿದ್ದ ಸುಂದರ ಮುಂಜಾವು. ಮತ್ತೆ 1 ಗಂಟೆಯೊಳಗೆ ಆಪರೇಷನ್ ಥಿಯೇಟರ್ನಲ್ಲಿದ್ದೆ. ಅಭಿಯಲ್ಲದೆ ಇನ್ನೂ 3 ಡಾಕ್ಟರ್ಗಳು, ಎಲ್ಲ ಪರಿಚಿತ ಮುಖಗಳೇ. ಎಲ್ಲರೂ ನನಗೆ ಶುಭಾಶಯಗಳನ್ನು ಹೇಳಿಯಾಯಿತು. ಶಚಿ, ಹೆದರಬೇಡ, ಧೈರ್ಯವಾಗಿರು, ಧೈರ್ಯ ತುಂಬಿದ್ದರು ಅಭಿ. ನನ್ನನ್ನು ಅಂಗಾತವಾಗಿ ಮಲಗಿಸಲಾಗಿತ್ತು. ತಲೆಯನ್ನು ಸ್ವಲ್ಪ ಮೇಲೆತ್ತುವಂತೆ ಒಂದು ದಿಮ್ಮಿನಂತಹುದನ್ನು ತಲೆಯ ಹಿಂಭಾಗದಲ್ಲಿ ಅಳವಡಿಸಲಾಗಿತ್ತು. ಧೈರ್ಯವನ್ನು ಹೇಳುತ್ತಲೇ ಕುತ್ತಿಗೆಯ ಹಿಂಭಾಗದಲ್ಲಿ ಚುಚ್ಚಿದ್ದರು. ಒಂದೇ ನಿಮಿಷದಲ್ಲಿ ಮೈಯೆಲ್ಲ ಹಗುರವಾದ ಅನುಭವವಾಗತೊಡಗಿತು. ಏನಾಗುತ್ತಿದೆ ಎಂದು ಯೋಚಿಸುವುದರೊಳಗೆ ನನಗೆ ಪ್ರಜ್ಞೆ ತಪ್ಪಿತು. ಮತ್ತೆಲ್ಲ ಬರೀ ಕನಸಿನಂತೆ. ನಾನು ಯಾವುದೋ ಪ್ರಪಾತಕ್ಕೆ ಬಿದ್ದಂತೆ, ಬಹುದೊಡ್ಡ ಸೆಳೆತದಲ್ಲಿ ನಾನು ಕೊಚ್ಚಿಕೊಂಡು ಹೋದಂತೆ. ನನಗೆ ಎಚ್ಚರವಾದಾಗ ಸಂಜೆಯ ಮಬ್ಬುಗತ್ತಲಿತ್ತು. ನನ್ನ ರೂಮಿನಲ್ಲೇ ಮಲಗಿದ್ದೆ. ಮಿಸುಕಾಡಿದೆ. ತಲೆಯಲ್ಲಿ ಅಸಾಧ್ಯ ನೋವು. ಎಲ್ಲಿದ್ದರೋ ಅಭಿ ಓಡ್ ಬಂದಿದ್ರು. ಹೇಗಿದ್ದಿ ಡಿಯರ್? ಅಕ್ಕರೆಯಿಂದ ಕೇಳಿದ್ರು. ತಲೆ ತುಂಬ ನೋವು, ತುಟಿ ಕಚ್ಚಿದೆ. ಓ ಇರು, 4 ದಿನ ನೋವಿರುತ್ತೆ, ಗಾಬರಿಯಾಗಬೇಡ ಎಂದವರು ಗ್ಲೂಕೋಸ್ ಡ್ರಿಪ್ಸ್ ಹಾಕಲು ಬಿಟ್ಟಿದ್ದ ಕೈ ಕೊಳವೆಗೆ ಒಂದಷ್ಟು ದ್ರವವನ್ನು ಹನಿಸಿದರು. ಶಚಿ, ಇನ್ನು ನೋವು ಕಮ್ಮಿಯಾಗುತ್ತೆ. ಇನ್ಮೇಲೆ ನೀನು ಜಾಗ್ರತೆಯಾಗಿರಬೇಕು. ನೀನು ಏನೇನು ಯೋಚಿಸುತ್ತೀ ಎಂಬುದನ್ನೆಲ್ಲ ನನಗೆ ಆಗಾಗ ತಿಳಿಸ್ಬೇಕು, ಓಕೆ ಎಂದು ಕೆನ್ನೆ ತಟ್ಟಿದ್ರು. ಔಷಧಿಯ ಪ್ರಭಾವದಿಂದಲೋ ಏನೋ ನನಗೆ ಮಂಪರು ಬಂದು ಮತ್ತೆ ನಿದ್ರೆಗೆ ಜಾರಿದ್ದೆ. ಮತ್ತೆ ಒಂದು ವಾರ ಮಂಪರಿನಲ್ಲೇ ಕಳೆಯಿತು. ಆ ಸಮಯದಲ್ಲಿ ಅಭಿ ಆದಷ್ಟು ನನ್ನ ಪಕ್ಕದಲ್ಲಿದ್ದು ನೋಡಿಕೊಂಡರು. ವಾರ ಕಳೆದ ಮೇಲೆ ಸುಮಾರಾಗಿ ಸುಧಾರಿಸಿದೆ. ಆದರೆ ಜೋರಾಗಿ ಮಾತನಾಡುವುದಕ್ಕೆ ಸಾಧ್ಯ ಇರಲಿಲ್ಲ. ತಲೆಯ ಮಧ್ಯದಲ್ಲಿ ಅಸಾಧ್ಯ ನೋವು. ಆದರೆ ನನ್ನ ಗಮನಕ್ಕೆ ಬಂದ ವಿಷಯವೆಂದರೆ ನಾನ್ಯಾವುದನ್ನು ಮರೆಯುವ ಸಾಧ್ಯತೆಯೇ ಇರಲಿಲ್ಲ. ಎಲ್ಲೆಲ್ಲೋ ತೆಗೆದಿಟ್ಟು ಮರೆತು ಕಳೆದು ಹೋಯಿತೆಂಬ ತೀರ್ಮಾನಕ್ಕೆ ಬಂದಿದ್ದ ವಸ್ತುಗಳೆಲ್ಲ ಈಗ ಸಿಗತೊಡಗಿದ್ದವು. ಅಭಿಯ ಪ್ರೀತಿಯ ವಾಚ್, ನನ್ನ ಹರಳಿನ ಉಂಗುರ, ಒಂದೇ ಎರಡೇ ಎಲ್ಲವನ್ನು ಹುಡುಕಿ ತೆಗೆದಿದ್ದೆ. ಹಾಗಾದರೆ ಆಪರೇಷನ್ ಸಕ್ಸಸ್ ಅಂತ ಆಯಿತು. ರಿಲ್ I am happy ಎಂದು ಅಭಿಯು ಸಂತೋಷಪಟ್ಟಿದ್ದರು. ನನ್ನ ಮರೆವಿನ ವ್ಯಾಧಿ ಹೋದ ಸಂತೋಷದಲ್ಲಿ ಒಂದು ತಿಂಗಳು ಕಳೆದಿದ್ದೇ ತಿಳಿಯಲಿಲ್ಲ. ಮುಂದಿನ ತಿಂಗಳು ಲಂಡನ್ನಿನಲ್ಲಿ ಪುನಃ ನಡೆಯುವ ಕಾನ್ಫರೆನ್ಸಿನಲ್ಲಿ ನನ್ನ ಪ್ರಯೋಗ ಯಶಸ್ವಿಯಾದ ಬಗ್ಗೆ ರಿಪೋರ್ಟ್ ಮಾಡಬೇಕು. ಆಗ ನನ್ನ ಜೊತೆ ನೀನು ಬಾ, ಅಂತೂ ಇಂಟರ್ನ್ಯಾಷನಲ್ ಫಿಗರ್ ಆಗ್ತೀನಿ ನೀನು ಎಂದು ಅಭಿ ತಮಾಷೆ ಮಾಡಿದರು. ಅಂದು ಸೋಮವಾರ.
ಇವರಿಗೆ ನರ್ಸಿಂಗ್ ಹೋಮ್ನಲ್ಲಿ ಅನೇಕ ಸರ್ಜರಿಗಳಿದ್ದರಿಂದ ಮಧ್ಯಾಹ್ನ ಹಾಗೂ ರಾತ್ರಿ ಊಟಕ್ಕೆ ಕಾಯಬಾರದೆಂದು ಹೇಳಿದರು. ಮಧ್ಯಾಹ್ನದ ಊಟ ಮುಗಿಸಿ ಒಂದು ಲಘು ನಿದ್ರೆ ತೆಗೆದು ಮೇಲೆದ್ದೆ. ಬೆಳಿಗ್ಗೆಯೇ ಕೆಲಸದವಳು ಮನೆಗೆಲಸವನ್ನು ಮುಗಿಸಿ ಹೋಗಿದ್ರಿಂದ ಮನೆಯಲ್ಲಿ ಯಾವುದೇ ಗಲಾಟೆ ಇರಲಿಲ್ಲ. ಸರಿ, ಬಹಳ ದಿನದಿಂದ ಸ್ವಚ್ಛ ಮಾಡಬೇಕೆಂದುಕೊಂಡಿದ್ದ ಹಳೆಯ ಬೀರುವಿನ ನೆನಪಾಯಿತು. ಮಹಡಿ ಏರಿದರೆ ಮೊದಲ ಕೊಠಡಿಯೇ ಹಳೆಯ ಸಾಮಾನುಗಳ ಸಂಗ್ರಹದ ಕೊಠಡಿ. ಬೀರುವಿನ ಬಾಗಿಲನ್ನು ತೆರೆದು ಸ್ವಚ್ಛಪಡಿಸತೊಡಗಿದೆ. ಅಭಿ ಕಂಡುಹಿಡಿದಿರುವ ಜೀವ ಸಂರಕ್ಷಕ ಲಸಿಕೆಗಳ ವರದಿ, ವೃತ್ತಪತ್ರಿಕೆಗಳಲ್ಲಿ ಆ ಬಗ್ಗೆ ಬಂದ ಕಟಿಂಗ್ಸ್ ಎಲ್ಲವನ್ನು ಓರಣವಾಗಿಡುತ್ತಾ ಸಮಯ ಜಾರುತ್ತಿರುವುದೇ ತಿಳಿಯುವಂತಿರಲಿಲ್ಲ. ನನ್ನ ದೃಷ್ಟಿ ಹಳೆಯ ಆಲ್ಬಮ್ ಒಂದರ ಮೇಲೆ ಬಿತ್ತು. ಅರೆ, ಇದು ಆಗಲಿದ್ದ ಪುಟ್ಟ ಕಂದಮ್ಮಗಳು, ಸ್ವರೂಪ್ ಹಾಗೂ ಸ್ವಪ್ನ ಅವರ ಆಲ್ಬಮ್ ಅಲ್ವೇ? ಆತುರದಿಂದ ತೆಗೆದೆ. ಮಕ್ಕಳಿಗೆ ತೊಟ್ಟಿಲು ಶಾಸ್ತ್ರ ಮಾಡುತ್ತಿರುವ ದೃಶ್ಯಗಳಿಂದ 3 ವರ್ಷದ ಕೇಕ್ ಕಟ್ ಮಾಡುತ್ತಿರುವ ದೃಶ್ಯಗಳವರೆಗೂ ಫೋಟೋಗಳಿದ್ದವು. ಒಂದು ಕ್ಷಣ ಎದೆ ನಡುಗಿತು. ಸುಮಾರು 20 ವರ್ಷಗಳ ಹಿಂದೆ ನಡೆದ ದುರ್ಘಟನೆಗಳ ಸರಪಳಿ ಈಗ ನಡೆಯುತ್ತಿದೆಯೋ ಎಂಬಂತೆ ನಿಚ್ಚಳವಾಗಿ ಮನಪಟಲದ ಮುಂದೆ ಬಂದು ನಿಲ್ಲತೊಡಗಿದವು. ದುಃಖದ ಆವೇಗವನ್ನು ತಡೆಯಲಾರದೆ ಪ್ರಜ್ಞೆ ತಪ್ಪಿದ್ದೆ. ನನಗೆ ಎಚ್ಚರವಾದಾಗ ನಾನು ಬೆಡ್ರೂಮ್ನಲ್ಲಿ ಮಲಗಿದ್ದೆ. ಪಕ್ಕದಲ್ಲಿ ಅಭಿಮನ್ಯು. ಏನಾಯಿತು ಶಚಿ? ನಾನು ರಾತ್ರಿ ಲೇಟಾಗಿ ಬಂದೆ, ನೀನು ಬಾಗಿಲು ತೆಗಿಲಿಲ್ಲ. ಇನ್ನೊಂದು ಕೀಯನ್ನು ಬಳಸಿ ಬಾಗಿಲು ತೆಗೆದು ಒಳಬಂದೆ. ಹಳೆಯ ಸ್ಟೋರ್ ರೂಮ್ನಲ್ಲಿ ನೀನು. ಹೇಳು, ಏನಾಯಿತು? ಆತುರದಿಂದ ಕೇಳಿದರು. ನಾನು ಭಾರವಾದ ಕಂಗಳಿಂದ ಅವರತ್ತ ನೋಡಿದೆ. ಮಕ್ಕಳ ಹೆತ್ತವರ ವಿಯೋಗ ಇನ್ನೂ ನನ್ನ ತೀವ್ರವಾಗಿ ಬಾಧಿಸುತ್ತಿತ್ತು. ಅಭಿ, ಮರೆವು ನಮಗೆ ಪ್ರಕೃತಿ ಕೊಟ್ಟವರ. ಜೀವನದಲ್ಲಿ ನಡೆದ ದುರ್ಘಟನೆಗಳನ್ನು ಕಾಲವೇ ನಮ್ಮಿಂದ ಮರೆಸಿಬಿಡುತ್ತದೆ. ಹಾಗಾಗಿ ಎಲ್ಲರಂತೆ ನಾವು ಸಂತೋಷದಿಂದ ಜೀವನ ನಡೆಸುತ್ತೇವೆ. ಕೈಯಲ್ಲಿ ಆದ ಗಾಯ ಕಾಲಕ್ರಮೇಣ ಮಾಯುವಂತೆ ಮನಸ್ಸಿಗಾದ ಗಾಯಕ್ಕೂ ಮರೆವಿನ ಮದ್ದು ಬೇಕು. ಆದರೆ ನಿಮ್ಮ ಈ ಪ್ರಯೋಗದಿಂದ ನನ್ನ ಮಾಗಿದ್ದ ಮನಸ್ಸಿನ ಗಾಯ ಪುನಃ ನಾರತೊಡಗಿದೆ. ಪ್ಲೀಸ್, ಇಂತಹ ಒಂದು ಘೋರ ಶಿಕ್ಷೆಯನ್ನು ಮನುಕುಲಕ್ಕೆ ಕಾಣಿಕೆಯಾಗಿ ನೀಡಬೇಡಿ. ಈ ಘೋರ ಪ್ರಯೋಗಕ್ಕೆ ನಾನೊಬ್ಬಳೇ ಬಲಿಪಶುವಾಗಿದ್ದು ಸಾಕು ಎಂದು ಬಿಕ್ಕಳಿಸುತ್ತಲೇ ನುಡಿದು ತೀವ್ರವಾದ ದುಃಖದಿಂದ ಪುನಃ ನನಗೆ ಪ್ರಜ್ಞೆ ತಪ್ಪಿತ್ತು. ಸ್ನೇಹಿತರೆ, ಇಲ್ಲಿಗೆ ನನ್ನ ಬಲಿಪಶು ಕತೆ ಮುಗಿತಾ ಇದೆ. ಇದನ್ನು ಕೇಳಿ ನಿಮಗೆ ಏನು ಅನ್ನಿಸ್ತು? ನಿಮ್ಮ ಅಭಿಪ್ರಾಯನ ನನ್ನ ಹತ್ರ ಹಂಚ್ಕೊಳ್ಳಿ. ನಾನು ವೈಜ್ಞಾನಿಕವಾಗಿ ಆಲೋಚಿಸಿ ಈ ಕಥೆನ ಬರೆದಿದ್ದೆ. ನಿಜವಾಗ್ಲೂ ಮರೆವು ಅನ್ನೋದು ನಮಗೆ ಪ್ರಕೃತಿ ಕೊಟ್ಟವರ.
ಮನುಷ್ಯ ತಾನು ಬುದ್ಧಿಜೀವಿ ಅಂತ ಅನಿಸ್ಕೊಳ್ಳೋದಕ್ಕೆ ಪ್ರಕೃತಿಯ ವಿರುದ್ಧವಾಗಿ ಹೋಗ್ತಾನೆ ಇರ್ತಾನೆ. ಅದರಿಂದ ನಮಗೆ ಕೆಡುಕಾಗೋದೇ ತುಂಬ ಹೆಚ್ಚು. ಇದರಲ್ಲಿ ಕಥಾನಾಯಕಿ ಶಚಿಗೆ ಆದ ಹಾಗೆ ನಮ್ಮ ವೈಜ್ಞಾನಿಕ ಬಹಳಷ್ಟು ಪ್ರಯೋಗಗಳು ಅದರ ಒಂದು ವಿರುದ್ಧ ಒಂದು ಪರಿಣಾಮಗಳು ಇರುತ್ತೆ. ಹಾಗಾಗಿ ನಾವು ವಿವೇಚನೆಯಿಂದ ಅದನ್ನು ಬಳಸಬೇಕು ಅಂತ ನನ್ನ ಅಭಿಪ್ರಾಯವಾಗಿದೆ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಕೊಡ್ತಿರೋ ಪ್ರೋತ್ಸಾಹದಿಂದ ನನಗೆ ತುಂಬ ಸಂತೋಷ ಆಗಿದೆ. ಹಾಗೆ ಇದನ್ನು ನೀವು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ, ದಯವಿಟ್ಟು ಪ್ರೋತ್ಸಾಹಿಸಿ ಸ್ನೇಹಿತರೆ. ಇನ್ನೊಂದು ಹೊಸ ಕಥೆಯೊಂದಿಗೆ ಬರ್ತೀನಿ. ನಮಸ್ಕಾರ.